ಅಪ್ರಾಪ್ತರ ಕೈಯಲ್ಲಿ ವಾಹನ ಕೊಟ್ರೆ ಹುಷಾರ್ ಹುಷಾರ್. Hubballi ಯಲ್ಲಿ ಅಪ್ರಾಪ್ತರಿಂದ ವಾಹನ ಚಾಲನೆ, ಪಾಲಕರಿಗೆ ದಂಡ. ಮೂವರು ಪಾಲಕರಿಗೆ ತಲಾ 25,000, ಮತ್ತೋರ್ವರಿಗೆ 26,000ವನ್ನ ದಂಡ ವಿಧಿಸಲಾಗಿದೆ. ಪಾಲಕರಿಗೆ ಬಿಸಿ ಮುಟ್ಟಿಸಿದ Hubballi ಯ ಜೆಎಂಎಫ್ಸಿ ನ್ಯಾಯಾಲಯ. ಲಕ್ಷ್ಮೀ ಭಜಂತ್ರಿ, ಸತೀಶ ಬೆಳ್ಳಿಗಟ್ಟಿ, ಸುಚೇತಾ ಹೂಗಾರರಿಗೆ 25,000 ದಂಡವನ್ನು ವಿಧಿಸಲಾಗಿದೆ. ಕೃಷ್ಣರಾಮ ದೇವಾಸಿ ಅವರಿಂದ 26,000 ರೂಪಾಯಿ ದಂಡವನ್ನ ವಸೂಲಿ ಮಾಡಲಾಗಿದೆ. ಕೆಲ ದಿನಗಳ ಹಿಂದೆ ದಕ್ಷಿಣ ಸಂಚಾರ ಠಾಣೆ ಪೊಲೀಸರು ವಾಹನಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಈ ಪರಿಶೀಲನೆಯ ವೇಳೆ ವಾಹನ ಚಲಾಯಿಸುವಾಗ ನಾಲ್ವರು ಅಪ್ರಾಪ್ತರು ಸಿಕ್ಕಿ ಬಿದ್ದಿದ್ರು. ಅಪ್ರಾಪ್ತರ ಕೈಯಲ್ಲಿ ಗಾಡಿ ಕೊಡೋ ಹಾಗಿಲ್ಲ, ಬಟ್ ಮಕ್ಕಳು ನಮಗೆ ಬೇಕೇ ಬೇಕು ಅಂತ ಹಠಕ್ಕೆ ಬೀಳ್ತಾರೆ ಅಂತನೋ ಅಥವಾ ಕೆಲವೊಮ್ಮೆ ಪೋಷಕರೇ ಓಡೋಗ ಅದ್ ತಗೋಬಾರಪ್ಪ ಇದ್ ತಗೋಬಾರಪ್ಪ ಅಂತ ಬೈಕ್ ತಗೊಂಡು ಹೋಗು ಅಂತ ಹೇಳಿರ್ತಾರೋ ಗೊತ್ತಿಲ್ಲ. ಸೊ ಆ ರೀತಿಯಾಗಿ ಅಪ್ರಾಪ್ತರು ಬೈಕ್ ಓಡಿಸ್ತಾ ಇದ್ರು. ಆ ವಿಚಾರ ಪೊಲೀಸರ ಗಮನಕ್ಕೆ ಬಂದಿದೆ. ಇದೀಗ ಪೋಷಕರಿಗೆ ದಂಡವನ್ನು ವಿಧಿಸಲಾಗಿದೆ. 25,000 ಮತ್ತು 26,000 ದಂಡವನ್ನು ವಿಧಿಸಲಾಗಿದೆ. ಹಾಗಾಗಿ ಯಾರ್ಯಾರು ತಮ್ಮ ಮಕ್ಕಳಿಗೆ ಬೈಕ್ ಕೊಟ್ಟು ಕಳಿಸ್ತಿರೋ ಅವ್ರುಗಳು ಕೂಡ ಇದೇ ತರ ಫೈನ್ ಕಟ್ಟಬೇಕಾಗತ್ತೆ, ಹುಷಾರಾಗಿರಿ. ಮೂವರು ಪಾಲಕರಿಗೆ ತಲಾ 25,000, ಮತ್ತೋರ್ವರಿಗೆ 26,000ವನ್ನ ದಂಡ ವಿಧಿಸಲಾಗಿದೆ. ಪಾಲಕರಿಗೆ ಬಿಸಿಯನ್ನ ಮುಟ್ಟಿಸಿದೆ Hubballi ಜೆಎಂಎಫ್ಸಿ ನ್ಯಾಯಾಲಯ. ತಂದೆ ತಾಯಿಗಳು ತಾನೇ ಬೈಕ್ ಕೊಟ್ಟು ಕಳಿಸೋದು, ಹಾಗಾಗಿ ಅವರ ಮೇಲಿಗೆ ಈಗ ಕ್ರಮವನ್ನ ಕೈಗೊಳ್ಳಲಾಗಿದೆ.